ನಮಸ್ಕಾರ, ನಾನು ಎಸ್ ಕೆ ನಾಗರಾಜ್. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಂಡ್ಯ ಜಿಲ್ಲೆ ಪಾಂಡವಪುರ ಪಾಂಡವಪುರ ತಾಲೂಕು ಕಲ್ಲಹಳ್ಳಿ ಗ್ರಾಮದಲ್ಲಿರುವ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಾನು ಕಂಡ ದೃಶ್ಯ, ನನಗೆ ಉಂಟಾದ ಅನುಭವದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಸುಮಾರು ಎರಡು ನಿಮಿಷದ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಮೊಟ್ಟ ಮೊದಲಾಗಿ ನನ್ನ ಮನವಿ, ವೃದ್ಧರು, ಅಂಗವಿಕಲರು, ನಡೆಯೋಕ್ಕಾಗದೇ ಇರೋರು, ಉಸಿರಾಟದ ಸಮಸ್ಯೆ ಇರೋರು ದಯವಿಟ್ಟು ದೇವಸ್ಥಾನ ಪೂರ್ತಿ ಆಗೋವರೆಗೂ ಸ್ವಲ್ಪ ಹೋಗೋದು ತಪ್ಪಿಸಿ. ಹೋಗಲೇಬೇಕು ಅಂದರೆ ಸೋಮವಾರದಿಂದ ಗುರುವಾರದ ಸಮಯದಲ್ಲಿ ಹೋಗಿ, ರಜಾ ದಿನಗಳಂದು ಹೋಗಬೇಡಿ. ತುಂಬ ಸಮಸ್ಯೆ ಆಗುತ್ತೆ ನಿಮಗೆ ಹೋಗಿ ಬರೋದು. ಯಾಕಂದರೆ ಹೋಗಿ ಬರೋ ಮಾರ್ಗ ಅಷ್ಟು ಚಿಕ್ಕದಾಗಿದೆ, ಅರ್ಧ ಕಿಲೋಮೀಟ್ರಿಗೂ ದೂರ ನೀವು ನಡಿಬೇಕಾಗತ್ತೆ. ಕಲ್ಲು ಮಣ್ಣು ಇರೋ ಜಾಗ, ಒಂದು ಹತ್ತು ಅಡಿ ಅಗಲ ಕೂಡ ಇಲ್ಲ ಜಾಗ. ಎರಡೂ ಬದಿಗಳಲ್ಲಿ ಅಂಗಡಿಗಳು ಹಾಕ್ಬಿಟ್ಟಿದ್ದಾರೆ. ತುಂಬಾ ಪ ಕಷ್ಟ ಹೋಗಿ ಬರೋದು. ಇನ್ನು ವ್ಯವಸ್ಥೆ ಬಗ್ಗೆ ಹೇಳಬೇಕು ಅಂದರೆ ಒಳಗಡೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಪೂಜೆ ಒಂದು ದರ್ಶನದ್ದು ಅದರದ್ದು ಎಲ್ಲ ದರ್ಶನಕ್ಕೆ ಒಂದು ಬೇರೆ ವ್ಯವಸ್ಥೆ ಇದೆ. ಪೂಜೆ ಮಾಡಿಸೋರಿಗೆ ಅಲ್ಲಿ ಸಪ್ರೇ ಒಂದು ಪ್ರತ್ಯೇಕವಾಗಿ ಉತ್ಸವ ಮೂರ್ತಿನಿಟ್ಟು ಎರಡು ಕಡೆ ಪೂಜೆ ಮಾಡಿಸ್ಕೊಡ್ತಾರೆ. ಇನ್ನು ನೀವು ಮನೆ ಕಟ್ಟಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೋಗೋರು ದಯವಿಟ್ಟು ನೀವು ಯಾವ ಸ್ಥಳದಲ್ಲಿ ಮನೆ ಕಟ್ತೀರಾ ಆ ಸ್ಥಳದಲ್ಲಿರುವಂಥ ಒಂದು ಮಣ್ಣಾಗಲಿ ಅಥವಾ ನೀವು ತಂದಿರೋ ಇಟ್ಟಿಗೆ ದಯವಿಟ್ಟು ನೀವೇ ಇಲ್ಲಿಂದನೇ ತೊಗೊಂಡೋಗಿ ನಿಮ್ಮ ಸ್ವಂತ ಸ್ಥಳದಿಂದ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಬನ್ನಿ. ಅಲ್ಲಿ ಹೇಗೆ ಪೂಜೆ ಮಾಡಬೇಕು, ಅದನ್ನು ನಂತರ ಏನು ಅನುಸರಿಸ್ಬೇಕು ನಿಯಮ, ಅದನ್ನೆಲ್ಲ ಅವ್ರು ತಿಳಿಸ್ಕೊಡ್ತಾರೆ ದೇವಸ್ಥಾನದಲ್ಲಿ. ಸೋಮವಾರದಿಂದ ಗುರುವಾರದ ಸಮಯದಲ್ಲಿ ದಯವಿಟ್ಟು ಹೋದರೆ ತುಂಬ ಒಳ್ಳೆಯದು. ನಾವು ಆರಾಮಾಗಿ ದೇವ್ರ ದರ್ಶನ ಮಾಡಿ ಪೂಜೆ ಮುಗಿಸ್ಕೊಂಬರ್ಬೋದು. ರಜಾ ದಿನಗಳಂದು ಏನಾಗುತ್ತೆ ಅಂದರೆ ಪೂಜೆ ಮಾಡಿಸೋರ್ಗಿನ್ನ ದರ್ಶನ ಮಾಡೋರು, ಇವಾಗ ನಿನ್ನೆ ನಾನು ದರ್ಶನಕ್ಕೆ ಹೋಗಿದ್ವಿ, ಈ ಥರ ದರ್ಶನ ಮಾಡೋರೆ ಜಾಸ್ತಿ ಜನ ಬರೋದ್ರಿಂದ ಸ್ವಲ್ಪ ಸಮಸ್ಯೆನೇ ಜಾಸ್ತಿ. ಮತ್ತು ಈಗ ಸುತ್ಕೊಂಡು ಹೋಗ್ಬೇಕು, ಯಾಕಂದರೆ ದೇವಸ್ಥಾನ ನಿರ್ಮಾಣ ಹಂತದಲ್ಲಿರೋದ್ರಿಂದ ನಿಮಗೆ ಮುಖ್ಯ ಮಾರ್ಗದಲ್ಲಿ ದೇವಸ್ಥಾನದ ಎದುರುಗಡೆನೇ ಹೋಗೋಕ್ಕಾಗಲ್ಲ, ಭಾಳ ಸುತ್ತಿ ಬಳಸಿ ಹೋಗಬೇಕು. ನದಿ ತೀರದಲ್ಲಿ ಒಂದು ನದಿ ಇವಾಗ ನೀರಿರೋದ್ರಿಂದ ಅದೊಂದು ಒಳ್ಳೆಯ ನೋಟ ನೋಡೋಕ್ಕೆ. ಆದರೆ ನದಿ ತೀರ ಕೂಡ ಕಲುಷಿತ ಆಗ್ಬಿಟ್ಟಿದೆ. ನಮ್ಮ ಜನ ಪರಿಸರ ಕಾಳಜಿ ಇಲ್ಲ. ಅದನ್ನು ಹಾಕಿದ್ದೀನಿ ವಿಡಿಯೋದಲ್ಲಿ, ನೋಡಿ ದಯವಿಟ್ಟು. ಇನ್ನು ಅನ್ನದಾಸೋಹ ಜಾಗ, ನಿಮಗೆ ಅಲ್ಲಿ ತೀರ್ಥ ಪ್ರಸಾದ ಸೌಲಭ್ಯ ಇದೆ. ಹೊಟ್ಟೆ ತುಂಬ ಊಟ ಹಾಕ್ತಾರೆ. ನೀವು ಅಲ್ಲಿ ಸ್ಟೀಲ್ ತಟ್ಟೆ ಇಟ್ಟಿರ್ತಾರೆ, ನೀವು ತೊಳ್ಕೊಂಡು ತೊಗೊಂಡು ತಿ ಊಟ ಮಾಡಿ ಪ್ರಸಾದ ಸ್ವೀಕರಿಸಿ ನೀವು ತೊಳೆದು ತಟ್ಟೆನ ತೊಳೆದು ಇಡಬೇಕು. ಅಲ್ಲಿ ಒಂದೇ ಒಂದು ಏನು ಸಮಸ್ಯೆ ಅಂದರೆ, ಆ ಅನ್ನದಾಸೋಹ ಹೋಗೋ ಬಾಗಿಲು ದ್ವಾರದಲ್ಲೇ ಈ ನೀರು ಮಾರೋರ ಕಾಟ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಹೋಗೋಕ್ಕೆ ಆಗಲ್ಲ. ಇದನ್ನು ಇವರು ದೇವಸ್ಥಾನದವರು ಕೆಲವೊಂದು ಸಮಸ್ಯೆನ ಬಗೆಹರಿಸ್ಬೋದು, ಆದರೆ ಯಾಕೆ ಅವರು ಅದನ್ನು ಸಮಸ್ಯೆನ ಬಗೆಹರಿಸ್ತಾ ಇಲ್ಲ? ಅದೇ ನನಗೆ ಒಂದು ಒಂದು ಆಲೋಚನೆ ಬಂದ್ಬಿಟ್ಟಿದೆ. ಒಳಗಡೆ ಅನ್ನದಾಸೋಹದ ಒಳಗಡೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಹೊರಗಡೆ ನೀರು ಮಾರೋರು. ಯಾತಕ್ಕೆ ಈ ವ್ಯವಸ್ಥೆ? ಆ ನೀರು ಮಾರೋರು ಸ್ವಲ್ಪ ದೂರದಲ್ಲಿ ಇರಿಸ್ಬೋದು, ಮುಖ್ಯ ದ್ವಾರದ ಬಳಿನೇ ಇರಿಸ್ಬಿಟ್ಟಿದ್ದಾರೆ. ಆ ತಟ್ಟೆ ಇಡೋ ಜಾಗದ ಪಕ್ಕದಲ್ಲೇ ಇದ್ದಾರೆ, ನಾವು ಅವ್ರ ಹತ್ರ ಮಾತಾಡೋಕ್ಕೂ ಆಗಲ್ಲ. ಈ ಥರ ವ್ಯವಸ್ಥೆ ಇದೆ. ದಯವಿಟ್ಟು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ರಜಾ ದಿನಗಳನ್ನು ಭೇಟಿ ನೀಡೋದನ್ನು ತಪ್ಪಿಸಿ. ದಯವಿಟ್ಟು ಈ ಬೆಂಗ್ಳೂರು ಬಾ ಸೋಮವಾರದಿಂದ ಗುರುವಾರ ದಿವಸದಲ್ಲಿ ಹೋಗಿ ದರ್ಶನಕ್ಕೆ ಹೋಗೋರು ಸ್ವಲ್ಪ ಬೇಗ ಹೋಗ್ಬಿಟ್ಟು ಮುಗಿಸ್ಕೊಳ್ಳಿ. ಪೂಜೆ ಮಾಡ್ಕೊಳ್ಳೋ ಮೊದಲೇ ಒಂದು ವ್ಯವಸ್ಥೆ ಮಾಡಿಕೊಂಡು ಬೆಳಗಿನ ಜಾವ ಬೇಗ ಬಿಟ್ಟರೆ ಏಳುವರೆ ಎಂಟು ಗಂಟೆ ಹಂಗೆ ಇರೋಂಗೆ ನೀವು ಮುಗಿಸ್ಕೊಂಡು ಬಂದ್ಬಿಡ್ಬೋದು. ಈಗ ಇದರದ್ದು ವಿಡಿಯೋವನ್ನು ಹಾಕಿದ್ದೀನಿ, ದಯವಿಟ್ಟು ನೋಡಿ. ಗೂಗಲ್ ಫೋಟೋ ಇದು. ಈ ದೇವಸ್ಥಾನಕ್ಕೆ ರಸ್ತೆ ಮಾರ್ಗವಾಗಿ ಹೋಗ್ಬೇಕು ಪಾಂಡವಪುರದ ಮೂಲಕ. ಈ ದೇವಸ್ಥಾನಕ್ಕೆ ಮುಖ್ಯ ರಸ್ತೆಯಿಂದ ಹೋಗೋದಕ್ಕೆ ಇಷ್ಟು ದೂರದಲ್ಲಿ ಎರಡೂ ಬದಿಗಳಲ್ಲಿ ರಜಾ ದಿನಗಳಂದು ಕಾರುಗಳನ್ನ ಎರಡೂ ಬದಿ ನಿಲ್ಲಿಸ್ಬಿಡ್ತಾರೆ. ಹೋಗಿ ಬರೋದು ತುಂಬಾ ಕಷ್ಟ. ಸ್ವಲ್ಪ ಸ್ಕ್ರ್ಯಾಚ್ ಆದ್ರೂ ಆಗ್ಬಿಡ್ಬೋದು, ಹುಷಾರಾಗಿ ಹೋಗ್ಬೇಕು. ಇನ್ನು ಇದು ಪ್ರವೇಶ ಮಾರ್ಗ. ವಾಹನಗಳು ನಿಲ್ಲಿಸಿ ದೇವಸ್ಥಾನಕ್ಕೆ ಸುತ್ತಿ ಬಳಸಿ ಹೋಗಬೇಕು. ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು. ಕಲ್ಲು ಮಣ್ಣು ರಸ್ತೆ, ಈ ಥರ ತಡಕೆ ಮೇಲ್ಗಡೆ ಹೊದಿಕೆ ಹಾಕಿರ್ತಾರೆ. ಇದು ಪ್ರವೇಶ ಮಾರ್ಗ ನೋಡಿ ಹೆಂಗಿದೆ ಇದು ರಸ್ತೆ, ಕಲ್ಲು ಮುಳ್ಳು ಎಲ್ಲ ಇರ್ತದೆ. ಈ ಮಾರ್ಗದಲ್ಲಿ ಎರಡೂ ಬದಿಗಳಲ್ಲಿ ಅಂಗಡಿಗಳು, ಹೋಗಿ ಬರೋದು ತುಂಬ ಕಷ್ಟ. ಅದ್ರ ಜೊತೆ ಖರೀದಿ ಮಾಡೋರು ಬೇರೆ ನಿಂತ್ಬಿಟ್ರೆ ಹೋಗೋದಕ್ಕೆ ಆಗಲ್ಲ, ಚುಚ್ಚತ್ತೆ ತುಂಬ. ಇದು ನದಿ ತೀರ, ಹೇಮಾವತಿ ನದಿ ತೀರ. ಮಾ ಹೋಗುವಾಗ ನಿಮಗೆ ಸುಂದರ ಮನೋಹರ ದೃಶ್ಯ. ಇಲ್ಲಿ ನೋಡಿ ಪರಿಸರ ಕಾಳಜಿ ನಮ್ಮ ಜನಗಳು ಹೆಂಗೆ ಮಾಡ್ತಾರೆ, ಎಲ್ಲ ಅಲ್ಲೇ ಕುಡಿದು ತಿಂದು ಬಿಸಾಕ್ಬಿಡ್ತಾರೆ ಎಲ್ಲ ಎಲ್ಲರೂ ಅಲ್ಲೇ. ಅಷ್ಟು ನೋಡಿ ಒಂದು ಈ ತೀರಾನೂ ಕೂಡ ಶುಚಿಯಾಗಿ ಇಟ್ಕೊಂಡಿಲ್ಲ ನೋಡಿ. ಇಷ್ಟು ಸಣ್ಣ ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋಗಬೇಕು. ವಯಸ್ಸಾದವರು, ಅಂಗವಿಕಲರು, ನಡೆಯೋಕ್ಕಾಗದೇ ಇರೋರು ತುಂಬಾ ಕಷ್ಟ ಹೋಗೋದು. ರಜಾ ದಿನಗಳನ್ನು ದಯವಿಟ್ಟು ಹೋಗಲೇಬೇಡಿ, ಇದು ನನ್ನ ಮನವಿ. ಈ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ಬೇಕು, ಸುಮಾರು ಅರ್ಧ ಕಿಲೋಮೀಟ್ರ್ ನಡಿಬೇಕು ವಾಹನ ನಿಲ್ಲಿಸ್ಬಿಟ್ಟು ದೇವಸ್ಥಾನಕ್ಕೆ. ಇದು ದೇವಸ್ಥಾನದ ಆವರಣ ನಿರ್ಮಾಣದ ಹಂತದಲ್ಲಿದೆ. ಮುಂದ್ಗಡೆ ಉತ್ಸವ ಮೂರ್ತಿ ಅಲ್ಲೇ ಪೂಜೆ ಮಾಡಿಕೊಡೋದು ನಿಮಗೆ. ಕಲ್ಲು ಮಣ್ಣು ತೊಗೊಂಡೋದವ್ರಿಗೆ, ಇಟ್ಟಿಗೆ ಕಲ್ಲು ಮಣ್ಣು ತೊಗೊಂಡೋದವ್ರಿಗೆ ಈ ಜಾಗದಲ್ಲಿ ಪೂಜೆ ಮಾಡಿಕೊಡ್ತಾರೆ. ನೀವು ತೊಗೊಂಡೋಗೋ ತುಳಸಿ ಅದೆಲ್ಲ ದೇವ್ರಿಗೆ ಹಾಕ್ಬಿಟ್ಟು ಅಲ್ಲಿ ಹಾಕ್ತಾರೆ, ಯಾರು ಬೇಕಾದ್ರೂ ತೊಗೋಬೋದು. ಇದೇ ಪೂಜೆ ಮಾಡಿಕೊಡೋ ಜಾಗ. ಇಲ್ಲಿ ಹೇಳ್ತಾ ಇರ್ತಾರೆ ಹೆಂಗೆ ಏನು ಅಂತ ಎಲ್ಲ ಅರ್ಥವಾಗುವಂಗೆ ಬಿಡಿಸಿ ಹೇಳ್ತಾರೆ, ಅರ್ಥವಾಗುವಂಗೆ ಹೇಳ್ತಾರೆ ಅದನ್ನ. ಇದು ತುಳಸಿ ತಗೊಳ್ತಾ ಇದ್ದಾರೆ ದೇವ್ರಿಗೆ ಹಾಕಿದ್ದು ಜನಗಳು.
ಇದು ಇದು ಆವರಣ ನೋಡಿ, ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿ ಅಳವಡಿಸಿ ದೇವಸ್ಥಾನದ ಆವರಣ ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಹೋಗಿ ನೋಡಿ, ಇದು ಅನ್ನದಾಸೋಹ ದೇವಸ್ಥಾನದ ಪಕ್ಕದಲ್ಲಿದೆ. ಸ್ಟೀಲ್ ತಟ್ಟೆ ಕೊಡ್ತಾರೆ, ತೊಳ್ಕೊಂಡು ಊಟ ಮಾಡಬೇಕು. ಇಲ್ಲಿ ಹೊಟ್ಟೆ ತುಂಬ ಊಟ ಹಾಕ್ತಾರೆ, ಇಲ್ಲಿ ಅನ್ನಪ್ರಸಾದ ಸಿಗತ್ತೆ.